ದೇವರನ್ನ ನಾವು ಹೇಗೆ ಆರಾಧಿಸೋದು ಮತ್ತೆ ಅಂದ್ರೆ, ದೇವರು ಆತ್ಮ ಸ್ವರೂಪನಂತೆ. ಯಾರು ದೇವರು? ಆತ್ಮ ಸ್ವರೂಪನು. ಆತನನ್ನ ಆರಾಧಿಸುವಂತ ನೀವು ಆತ್ಮೀಯ ರೀತಿಯಲ್ಲಿ ಸತ್ಯಕ್ಕೆ ತಕ್ಕ ಹಾಗೆ ಆತ್ಮದಲ್ಲಿ ಆರಾಧಿಸಬೇಕೇ ಹೊರತು ರೂಪವನ್ನ ಇಟ್ಕೊಂಡು ಆರಾಧಿಸೋದಲ್ಲ. ಅದಕ್ಕೆ ಯೇಸುಸ್ವಾಮಿ ಕೆಲವು ಕ್ರಿಶ್ಚಿಯನ್ ಮನೆಗಳಲ್ಲಿ ನಾನು ನೋಡ್ತಾ ಇರ್ತೀನಿ, ಯೇಸುಸ್ವಾಮಿ ಫೋಟೋ ಇಕ್ಕಿ ಹೂವು ಹಾಕಿ ಕಡ್ಡಿ ಹಚ್ಚಿ ಇಟ್ಟಿರ್ತಾರೆ. ಅದು ಅವ್ರು ಆರಾಧಿಸ್ತಾ ಇರೋದು ಯಾರು ಗೊತ್ತಾ? ಮನುಷ್ಯನನ್ನ. ಅದಕ್ಕೆ ರೋಮಾಪುರ ಪತ್ರಿಕೆಯಲ್ಲಿ ದೇವರ ವಾಕ್ಯ ಹೇಳುತ್ತೆ, ರೋಮಾಪುರ ಪತ್ರಿಕೆ ಮನುಷ್ಯನ ರೂಪವನ್ನ ಮಾಡ್ಕೊಳ್ತಾರಂತೆ. ಈ ದಿನ ಮನೆಯಲ್ಲಿ ಇಟ್ಕೊಂಡು ಪೂಜಿಸ್ತಾ ಇರೋ ಫೋಟೋ ಯಾವ್ದು? ಯೇಸುಸ್ವಾಮಿ ಅಂತ. ಯೇಸುಸ್ವಾಮಿ ರೀತಿಯಲ್ಲಿ ಡ್ರೆಸ್ ಅಪ್ ಮಾಡ್ಕೊಂಡು ಆಕ್ಟಿಂಗ್ ಮಾಡಿರುವಂತ ಹೀರೋ. ನೀವು ಅಬ್ಸರ್ವ್ ಮಾಡಿದೀರಾ, ಯೇಸುಸ್ವಾಮಿ ಫೋಟೋ ಎಲ್ಲಾರ ಮನೆಯಲ್ಲೂ ಒಂದೇ ತರ ಇರಲ್ಲ, ಒಬ್ರು ಮನೆಯಲ್ಲೂ ಒಂದೊಂದ್ ತರ ಇರ್ತೈತೆ. ಯಾಕಂದ್ರೆ ಯೇಸುಸ್ವಾಮಿ ತರ ಆಕ್ಟ್ ಮಾಡಿರೋ ಹೀರೋ ಒಬ್ನೇ ಅಲ್ಲ, ಎಷ್ಟೊಂದ್ ಜನ ಆಕ್ಟಿಂಗ್ ಮಾಡಿದ್ದಾರೆ. ಅದಕ್ಕೆ ಒಂದ್ ಫೋಟೋದಲ್ಲಿ ಹಿಂಗಿರುತ್ತೆ, ಒಂದ್ ಫೋಟೋದಲ್ಲಿ ಹಂಗಿರುತ್ತೆ. ಮನುಷ್ಯನನ್ನ ಆರಾಧಿಸ್ತಾ ಇದಾರೆ ಅವರು. ಮನುಷ್ಯನ್ ಫೋಟೋ ಅದು. ಆ ಮನುಷ್ಯನ್ ಫೋಟೋ ಇಟ್ಕೊಂಡು ಯೇಸುಸ್ವಾಮಿ ಅಂತ ಹೋಗಿ ಫೋಟೋದ ಮುಂದೆ ಹಿಂಗ್ ಮಾಡ್ತಾರೆ. ಬೆಳಗ್ಗೆ ಎದ್ದ ತಕ್ಷಣ ಹೋಗಿ ಆ ಫೋಟೋ ನೋಡ್ತಾರೆ, ಯೇಸುಸ್ವಾಮಿ ಫೋಟೋ ಅಪ್ಪ ಅಂತ ಹೇಳಿ ಎದ್ದ ತಕ್ಷಣ ಹೋಗಿ ಫೋಟೋ ನೋಡ್ತಾರೆ. ಎದ್ದ ತಕ್ಷಣ ಅದ್ರ ಮುಂದೆ ಹೋಗಿ ಹಿಂಗ್ ಮಾಡ್ತಾರೆ. ಅದೆಲ್ಲ ಭಕ್ತಿ. ಹಿಂಗ್ ಮಾಡೋದು ಹಿಂಗ್ ಮಾಡೋದು ಭಕ್ತಿ ಅಲ್ಲ. ಫೋಟೋ ಎದ್ದ ತಕ್ಷಣ ಫೋಟೋ ನೋಡೋದು ಭಕ್ತಿ ಅಲ್ಲ. ಎದ್ದ ತಕ್ಷಣ ನೀನು ದೇವರನ್ನೇ ನೋಡು, ನಿನ್ನ ಆತ್ಮದಲ್ಲಿ ನೋಡು, ಕಾಣಿಸ್ಕೊಳ್ತಾನೆ ಸ್ವಾಮಿ. ಈ ಅಂತರಂಗ ಶುದ್ಧವಾಗಿ ಇಟ್ಕೊಂಡು ನೋಡು, ಸ್ವಾಮಿ ನಿನ್ ಕಾಣಿಸ್ಕೊಳ್ತಾನೆ. ಇಲ್ಲಿ ಮಾಡಬಾರ್ದೆಲ್ಲ ಮಾಡ್ಕೊಂಡು, ಇಟ್ಕೊಳ್ಬಾರ್ದೆಲ್ಲ ಇಟ್ಕೊಂಡು ನೀನ್ ಎಲ್ಲೋದ್ರು ಸ್ವಾಮಿ ನೀನು ಕಾಣಿಸ್ಕೊಳ್ಳಲ್ಲ. ಈ ಅಂತರಂಗ ಶುದ್ಧವಾಗಿ ಇಟ್ಕೋ, ನೀನು ಸ್ವಾಮಿಯನ್ನ ಕಾಣ್ತೀಯ, ಆ ಸ್ವಾಮಿಯ ಪ್ರತ್ಯಕ್ಷತೆಯನ್ನ ನೀನ್ ಕಾಣ್ತೀಯ, ಆ ಸ್ವಾಮಿಯನ್ನ ನಿನ್ನ ಆತ್ಮದಲ್ಲಿ ನೀನು ಅನುಭವಿಸ್ತೀಯ. ಆರಾಧಿಸೋಕೆ ಆತ್ಮ ಸ್ವರೂಪನಾದ ದೇವರು ಆತ್ಮೀಯರಿ ಆತ್ಮವಾಗಿದ್ದಾನೆ. ಆತ್ಮ ನಿನ್ ಕಣ್ಣಿಗೆ ಕಾಣಿಸಲ್ಲ, ಆದ್ರೆ ಆ ಆತ್ಮ ಸ್ವರೂಪನಾದ ದೇವರು ವಾಕ್ಯದ ರೂಪದಲ್ಲಿ ನಿನ್ ಕಾಣಿಸ್ತಾ ಇದ್ದಾನೆ. ಆದಿಯಲ್ಲಿ ಏನಿತ್ತು? ಆ ವಾಕ್ಯ ಏನಾಗಿತ್ತು? ಆ ವಾಕ್ಯವು ಆದಿಯಲ್ಲಿ ವಾಕ್ಯವಿತ್ತು, ಆ ವಾಕ್ಯವು ದೇವರ ಬಳಿಯಲ್ಲಿತ್ತು, ಆ ವಾಕ್ಯವೇ ದೇವರಾಗಿತ್ತು. ಆ ವಾಕ್ಯವೇ ನರ ಅವತಾರವನ್ನ, ನರ ರೂಪವನ್ನು ಪಡೆದುಕೊಂಡು ಈ ಲೋಕಕ್ಕೆ ಬಂದು ನಮ್ಮ ಮಧ್ಯದಲ್ಲಿ ವಾಸ ಮಾಡ್ತಂತೆ. ಆ ವಾಸ ಮಾಡಿದ ವಾಕ್ಯನೇ ಯಾವುದು? ಯೇಸು ಕ್ರಿಸ್ತನು. ಆ ವಾಕ್ಯ ಯೇಸು ಕ್ರಿಸ್ತನು, ವಾಕ್ಯನೇ ಯೇಸು ಸ್ವಾಮಿ. ಈ ವಾಕ್ಯವನ್ನ ನೀನ್ ಬೆಳಗ್ಗೆ ಎದ್ದ ತಕ್ಷಣ ನೋಡಿದ್ರೆ ನೀನ್ ದೇವ್ರನ್ನ ನೋಡದೆ ಅಂತ ಅರ್ಥ. ಹಂಗಂತ ಎದ್ದ ತಕ್ಷಣ ಹಿಂಗ್ ನೋಡ್ಬಿಟ್ಟು ಹಿಂಗ್ ಮುಚ್ಚಿಡೋದಲ್ಲ. ವಾಕ್ಯ ನೋಡೋದು ಅಂದ್ರೆ ವಾಕ್ಯ ಓದೋದು ಅಂತ ಅರ್ಥ. ಕೆಲವರು ಸಿಸ್ಟರ್ ಹೇಳ್ಬಿಟ್ರಳೆ ಎದ್ದ ತಕ್ಷಣ ವಚನ ನೋಡ್ಬೇಕಂತೆ, ವಾಕ್ಯನೇ ದೇವ್ರಂತೆ, ವಾಕ್ಯನೇ ಯೇಸು ಸ್ವಾಮಿ ಅಂತೆ, ಮಲ್ ಕಣ್ಬಿಟ್ಟಿದ ತಕ್ಷಣ ನೋಡ್ದೆ ಹಿಂಗ್ ಮುಚ್ಚಿದ್ನೆ ಮಲಗದೆ ಅಲ್ಲ. ವಾಕ್ಯವನ್ನ ನೋಡೋದು ಅಂದ್ರೆ ಓದೋದು ಅಂತ ಅರ್ಥ, ಧ್ಯಾನ ಮಾಡೋದು ಅಂತ ಅರ್ಥ. ಇದನ್ನ ನೀವು ಯಾವಾಗ ಮಾಡ್ತೀರಲ್ಲ, ನೀವು ಸ್ವಾಮಿಯನ್ನ ನೋಡ್ದಂಗ ಅರ್ಥ. ಅರ್ಥ ಆಗ್ತೀಯ? ನೀವು ಸ್ವಾಮಿಯನ್ನೇ ನೋಡ್ತಾ ಇದ್ದೀರಾ ಅಂತ ಅರ್ಥ. ಇದನ್ನ ನೀವು ಯಾವಾಗ ಓದ್ತಾ ಇರ್ತೀರಲ್ಲ, ಸ್ವಾಮಿ ನಿಮ್ ಜೊತೆ ಮಾತಾಡ್ತಾ ಇರ್ತಾನೆ ವಚನದ ಮುಖಾಂತರ. ಯೇಸು ಸ್ವಾಮಿ ಹೆಂಗ್ ನಮ್ ಜೊತೆ ಮಾತಾಡ್ತಾನೆ? ಡೈರೆಕ್ಟ್ ಪ್ರತ್ಯಕ್ಷ ಆಗಿ ಮಾತಾಡೋದಲ್ಲ.
ವಚನದ ಮುಖಾಂತರ ಮಾತಾಡ್ತಾನೆ, ನಮ್ಮ ಪರಿಸ್ಥಿತಿಗಳಿಗೆ ತಕ್ಕ ಹಾಗೆ ಮಾತಾಡ್ತಾನೆ. ಅದಕ್ಕೆ ಪರಿಸ್ಥಿತಿಗಳು ಕ್ಲಿಷ್ಟಕರವಾಗಿದ್ದಾಗ ಪ್ರಾರ್ಥನೆ ಮಾಡ್ಕೊಂಡು ನೀವು ವಚನದ ಮುಂದೆ ಕುತ್ಕೊಂಡು ನೋಡಿ, ವಚನವನ್ನ ಓದ್ ನೋಡಿ, ನಿನ್ನ ಪರಿಸ್ಥಿತಿ ಏನಿದೆಯೋ ಅದಕ್ಕೆ ತಕ್ಕಂತೆ ಸ್ವಾಮಿ ಮಾತಾಡ್ತಾನೆ ವಚನದಲ್ಲಿ. ನೀನು ಹೆದರಬೇಡ, ನಾನು ನಿನ್ನ ಜೊತೆ ಇದ್ದೀನಿ, ಧೈರ್ಯವಾಗಿರು ಅಂತೇಳಿ ಆ ವಚನದಂತೆಯೇ ಆಗುತ್ತೆ. ನೆಕ್ಸ್ಟ್ ನಾವೇನಾದ್ರೂ ಪಾಪ ಮಾಡಿ ಮಾಡಬಾರ ತಪ್ಪು ಮಾಡಿ ಇದನ್ನ ಓದುವಾಗ ಅವಾಗ ವಚನದ ಜೊತೆ ಸ್ವಾಮಿ ಮಾತಾಡ್ತಾನೆ, ನೀನು ಈ ನಿನ್ನ ತಪ್ಪುಗಳನ್ನ ಮುಚ್ಚಿಡದೆ ಅದನ್ನ ಒಪ್ಪಿಕೊಂಡು ಬಿಟ್ಬಿಟ್ರೆ ನಾನು ಕರುಣಿಸ್ತೀನಿ, ಇಲ್ಲಾಂದ್ರೆ ನಿನ್ನ ಶಿಕ್ಷಿಸ್ತೀನಿ ಅಂತ ವಚನದ ಮುಖಾಂತರನೇ ಸ್ವಾಮಿ ಮಾತನಾಡೋದು. ಈ ಮಾತನಾಡುವ ದೇವರನ್ನ ಬಿಟ್ಟು ಮೂಕ ವಿಗ್ರಹಗಳ ಬಳಿಗೆ ಹೋಗ್ಬೇಡ್ರಿ. ದೇವರ.